ತಾಯಿ ಇಲ್ಲಿ ಚಂದ್ರಮತಿ ದೇವಿ ತನ್ನ ಗಂಡನಿಗೆ ಯಾವ ರೀತಿಯಾಗಿ ಸೇವೆ ಮಾಡ್ತಾ ಇದ್ದಳು, ಅದಕ್ಕೆ ನಾನು ಹೇಳದ್ದು ತಾಯಿ ತಾಯಿ ತಾಯಿ, ಅದರ ಶಕ್ತಿಯೇ ಬೇರೆಯಾಗಿದೆ. ಯಾರೋ ಇಬ್ರು ಮಕ್ಕಳಿದ್ರು, ರಾಮಣ್ಣ ಭೀಮಣ್ಣ ಅಂತ. ನಮ್ಮ ಪೂಜ್ಯ ಗುರುಗಳು ಗುರುರಾಜಲ್ ನಾಯ್ಡು ಅವರು ಹೇಳಿದಂತ ಒಂದು ಕತೆ ಇದು, ಕೇಳಿಸ್ಕೊಳ್ಳಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇಬ್ಬರು ಮಕ್ಕಳಿದ್ರು, ರಾಮಣ್ಣ ಭೀಮಣ್ಣ ಅಂತ. ಮಕ್ಕಳು ಚೆನ್ನಾಗಿ ನೋಡ್ಕೊಳ್ತಾಳೆ ಅಂತ ಆಸ್ತಿ ಎಲ್ಲ ನಮ್ಮ ಮಕ್ಕಳಿಗೆ ಇಬ್ಬರ ಹೆಸರಿಗೂ ಬರ್ಕೊಟ್ಬಿಟ್ಲು ತಾಯಿ. ಅಜ್ಬಾಲ್ ಒಂದು ಮಡಿಕಲಿಲ್ಲ, ಇಬ್ಬರ ಹೆಸರಿಗೂ ಅವನು 3 ಎಕರೆ ಇವನು 3 ಎಕರೆ ಬರ್ಕೊಟ್ಬಿಟ್ಲು. ಏನಾಗೋಯ್ತು, ಈ ಮಕ್ಳು ಏನು ಮಾಡಿದ್ರು, ಹೆಂಡತಿ ಜೊತೆ ಸುಖವಾಗಿ ಸಂಸಾರ ಮಾಡೋಕೆ ಶುರು ಮಾಡಿದ್ರು. ಅತ್ತೆ ಯಾವುದೋ ಒಂದು ಬೀದಿಲಿ ಗೀದಿಲಿ ಯಾರ್ತವ ಅವ್ರ ತಾವ ಇರ್ತಾವ ಈಸ್ಕೊಂಡು ಕಾಲ ಕಳಿಕ್ ಶುರು ಮಾಡಿದ್ರು. ಇವಳು 1 ಎಕರೆ ಮಡಿಕೊಂಡಿದ್ರೆ ಅಜ್ಪಾಲು ಅಂತ ಮಕ್ಕಳು ಬರ್ತಿರ್ಲಿಲ್ವಾ? ಏನಾಗೋಯ್ತು, ಹಿರಿಯವನ ಮನೆಗೆ ಹೋದ್ರೆ ಅವರು ಊಟ ಆಗ್ತಾ ಇಲ್ಲ, ಕಿರಿಯವನ ಮನೆಗೆ ಹೋದ್ರೆ ಅವರು ಊಟ ಆಗ್ತಾ ಇಲ್ಲ. ಹಿರಿ ಸೊಸೆ ಒಂದಿನ ಭಾನುವಾರದ ದಿನ ಮನೆಗೆ ಹೋದ್ಲು. ಹಿರಿ ಸೊಸೆ ಅಂದ್ಲು, ಬರಬೇಡ ಅಂತ ಹೇಳಿಲ್ವಾ ನಿನಗೆ, ತಿರುಗಿ ಬಂದಿದ್ಯಲ್ಲ ನಾಚಿಗೆಟ್ಟವಳೆ. ಆ ಭಾನುವಾರ ಸರಿಯಾಗಿ ಬಾಡ್ ತಂದಾನೆ ಮಗ, ನುಂಗುಮ ಅಂತ ಬಂದಿದೆಯೇನೋ, ಹೋಗಾಚ್ಗೆ ಅಂದ್ಲು. ಅಯ್ಯೋ ರಾಮ, ಏನಪ್ಪ ಈ ಮುದಿ ಜೀವಕ್ಕಂತೂ ತನ್ನ ಇಲ್ವಲ್ಲ ತಂದೆ. ಈ ಕಿರಿಮಗನ ಮನೆಗೆ ಬಂದ್ಲು, ಅವಳು ಹಂಗೆ ಬೈದು ಕಳ್ಸಿದ್ಲು. ತಿರ್ಗಾ ಬಂದಿದೆಯಲ್ಲ ನಾಚಿಕೆ ಆಗಲ್ವಾ ನಿನಗೆ, ಯಾಕೆ ಬಂದಿದೀಯ ಹೋಗು ಅಂದ್ಲು. ಅವಳು, ನಾರಾಯಣ ಗೋವಿಂದ, ಇನ್ನು ದೇಹದಲ್ಲಿ ಉಸಿರು ಮಡಿಕೊಂಡು ಬದುಕಬಾರ್ದಪ್ಪ, ಎಲ್ಲಾರು ಹೋಗಿ ಸತ್ತೋಗ್ಬಿಡೋಣ ಅಂತೇಳಿ ಆ ತಾಯಿ ಕುಂಟ್ಕೊಂಡು ನಿಧಾನಕ್ಕೊಂದು ದೊಣ್ಣೆ ಹಿಡ್ಕೊಂಡು ಹೋಗ್ತಾ ಇತ್ತು. ರಾಮ ಗೋವಿಂದ ನಾರಾಯಣ ಅನ್ಕೊಂಡು ಹೋಗ್ತಾ ಇದ್ಲು. ಆ ಕಡೆಯಿಂದ ಯಾರೋ ಒಬ್ರು ಸ್ವಾಮೀಜಿಗಳು ಬಂತಾ ಇದ್ರಂತೆ. ಏನಮ್ಮ ಅಜ್ಜಿ ಗೌರಮ್ಮ, ಎಲ್ಲಿಗೆ ಹೋಗ್ತಾ ಇದ್ದೀ ಉರಿ ಬಿಸಿಲಲ್ಲಿ? ಎಲ್ಲಿಗೆ ಅಂತೇಳಿ ಸ್ವಾಮಿ, ಇಬ್ಬರು ಮಕ್ಕಳು ಸರಿಯಾಗಿ ಊಟ ಆಗ್ತಾ ಇಲ್ಲ ನನಗೆ. ಹಿರಿಯೋನ್ ಮನೆಗೆ ಹೋದ್ರೆ ಸೊಸೆ ಬೈತಾಳೆ, ಕಿರಿಯೋನ್ ಮನೆಗೆ ಹೋದ್ರೆ ಮಗ ಬೈತಾನೆ, ಸೊಸೆ ಬೈತಾಳೆ. ಎಲ್ಲಿ ಸ್ವಾಮಿ ನನಗೊಂದು ತುತ್ತಿಟ್ಟು ಗತಿ ಇಲ್ಲ, ಎಲ್ಲಾದ್ರೂ ಕೆರೆ ಕಟ್ಟೆನೂ ನೋಡ್ಕೊಂಡು ಸತ್ತೋಗೋಣ ಅಂತ ಹೋಯ್ತಾ ಇದ್ದೀನಿ. ದಡ್ಡಿ ದಡ್ಡಿ ನೀನು, ಬಾಯ್ಲಿ ಸಾಯೋ ಮಾತಾಡಬೇಡ, ಮಕ್ಕಳಿಗೆಲ್ಲ ಇಷ್ಟೆಲ್ಲ ಮಾಡಿದ್ಯಲ್ಲ, ನೀನು ಒಂದು ಆಪತ್ಕಾಲದ ಗಂಟು ಅಂತ ಮಡಿಕೊಳ್ಳೋಕಿಲ್ವಾ? ಹಾ, ಮಗ ಒಳ್ಳೆಯವರು ಅಂತ ಇಬ್ಬರಿಗೂ ಹಂಚ್ಕೊಟ್ಬಿಟ್ಟೆ. ಅಪ್ಪ ಮಡಿಕಬೇಕಾಗಿತ್ತು, ತಪ್ಪು ಮಾಡಿಬಿಟ್ಟೆ ನಾನು. ಒಂದು ಕೆಲಸ ಮಾಡು ಬಾಯ್ಲಿ, ನಿನಗೆ ಊಟ ತಾನೇ ಬೇಕು, ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳುವಂಗೆ ನಿನಗೊಂದು ಐಡಿಯಾ ಕೊಡ್ತೀನಿ ಅಂದರು ಗುರುಗಳು. ಏನು ಮಾಡಬೇಕು ಸ್ವಾಮಿ? ನಿಮ್ಮೂರಲ್ಲಿ ಯಾವುದು ಹಳೆ ಮನೆ ಬಿದ್ದೋಗಿರೋದಿಲ್ವಮ್ಮ? ಏ ಯಾಕೆ ಸ್ವಾಮಿ 5-6 ಮನೆ ಬಿದ್ದೋಗವೆ? ಹಂಚನ್ನು ಹಂಚದಿಲ್ಲ ಹಂಚು, ಆ ಹಂಚನ್ನು ಕುಟ್ಟಿ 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 ಪುಡಿ ಮಾಡ್ಕೊಂಡು ಒಂದು ಈ ಬಿಲ್ಲೆ ಥರ ಮಾಡ್ಕೊಬಿಡು, ಒಂದೊಂದು ರೂಪಾಯಿನ ಕಾಯಿನ ಥರ ಮಾಡ್ಕೊಬಿಡು, ಒಂದು 20-30 ಕಾಯಿನ ಥರ ಮಾಡ್ಕೊಬಿಡು, ಅದಕ್ಕೊಂದು ಚೀಲ ಹಾಕಿ ಸಣ್ಣದಾಗಿ ಬಟ್ಟೆ ಹಾಕಿ ಹೊಲ್ಕೊಬಿಡು ಅದನ್ನು. ಅದು ಕೆಳಗೆ ಮುಡುಗಿದ್ರೆ ಝಲಕ್ ಝಲಕ್ ಅನ್ಬೇಕು.
ಸ್ವಾಮಿ, ಚಿನ್ನ ಕೊಟ್ಟೆ ಅನ್ನ ಕೊಡ್ಲಿಲ್ಲ, ಮಣ್ಣು ತಕೊಂಡೋದ್ರೆ ಅನ್ನ ಕೊಟ್ಟರ ಸ್ವಾಮಿ. ನಿನಗೆ ಯಾಕಮ್ಮ ನೀನು ಆ ಬಿಲ್ಲೆಗಳನ್ನ ಜೋಪಾನವಾಗಿ ಎಲ್ಲಿ ಗಂಟೆ ಇಟ್ಕತ್ತೀಯೋ ಅಲ್ಲಿ ಗಂಟೆ ನೀ ಸುಖವಾಗಿರ್ತೀಯ, ಹೋಗು ಅಂದ್ರು. ಬೆಳಗ್ಗೆಯಿಂದ ಸಂಜೆ ತನಕ ಆ ತಾಯಿ ಆ ಅಂಚಲನ್ನು ಕುಟ್ಟಿ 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 ಪುಡಿ ಮಾಡ್ಕೊಂಬಿಟ್ಲು. ಆ ಒಂದು ಬಿಲ್ಲೆಗಳ ಥರ ಮಾಡ್ಕೊಂಬಿಟ್ಲು. ಅದನ್ನು ಹೊಲೆದು ಒಂದು ಸೊಂಟಕ್ಕೆ ಸಿಕ್ಕ ಹಾಕೊಂಡ್ಲು. ಕೇಳಿ, ಭಾಳ ಚೆನ್ನಾಗಿದೆ. ಈಗ ಸೊಂಟಕ್ಕೆ ಸಿಕ್ಕ ಹಾಕೊಂಡು ಭಾನುವಾರ ಆಯಿತು. ಬೆಳಗ್ಗೆನೆ ಬಂದ್ಲು ಹಿರಿ ಮಗನ ಮನೆಗೆ. ಸೊಸೆ ಕಸ ಗುಡಿಸ್ತಾ ಇದ್ಲು ಹೊತ್ತಂತೆ. ಅತ್ತೆ ಓದ್ಲು, ಗೋವಿಂದ ನಾರಾಯಣ ಪರಮಾತ್ಮ ಅಂತ ಓದ್ಲು. ಆ ಸೊಸೆಗೆ ಬರ್ಲಿಡ್ದಿದ್ಲಲ್ಲ ಕೈಲಿ, ಅದೇನು ಕೋಪ ಬಂತೋ ಏನೋ, ಮೊನ್ನೆನೇ ಉಗಿದು ಕಳಿಸಿಲ್ವಾ ನಿನಗೆ, ಮತ್ತೆ ಬಂದಿದೀಯ ನಾಚಿಗೆಟ್ಟವಳೆ, ಹೋಗು ಮನೆ ಬಿಟ್ಟು ಆಚೆಗೆ ಅಂದ್ಲು. ಆಗ ಮುದುಕಿ ಅಂತ ಇದ್ದಾಳೆ, ಅವ್ವ ನಿಮ್ಮ ಮನೇಲಿ ನಾನು ಊಟ ಮಾಡಕ್ ಬಂದಿಲ್ಲ, ಮೊಮ್ಮಕ್ಕಳು ಚೆನ್ನಾಗಿದ್ದಾರ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣವ್ವ ಅಂದ್ಬಿಟ್ಟು ಏನ್ ಮಾಡಿದ್ಲು, ಆ ಒಂದು ಗಂಟು ಮಡಗಿದ್ಲಲ್ಲ, ಗಂಟ ತೆಗೆದು ಆ ಜಗಲಿ ಮೇಲೆ ಝಲಕ್ಕನ ಮಡಗಿದ್ಲು. ಈ ಸೊಸೆ ಪೊಳಕ್ಕಂದೋಯ್ತು ಮನಸ್ಸು ಇವಳಿಗೆ. ಆಹಾ, ನಮ್ಮತ್ತೆ ಹಳೆ ಚಿನ್ನ ಮಡಿಕೊಂಡವಳೆ, ಯಾರಿಗೂ ತೋರ್ಸಿರ್ಲಿಲ್ಲ, ಇವತ್ತು ಮರ್ತ್ಕಂಡು ತಂದುಬಿಟ್ಟವಳೆ. ಗಂಡ ನಿದ್ರೆ ಮಾಡ್ತಾ ಮಲಗವನೇ ಓದದ್ದೆ ಅವನ್ ತೊಡೆಗೆ ಒಳಸುಂಟಿ ಹಿಡಿದ್ಬಿಟ್ಲು, ಕಿಟಾರ್ ಕಿರ್ಚ್ಕೊಬಿಟ್ಟ. ಏನೋ ನಿನ್ ಬಾಯಿಗೆ ಮಣ್ಣು ಹಾಕ ಬಂದಿರೋದು ಅಂದ್ರೆ, ಎದ್ದೇಳ್ರಿ, ನಿಮ್ಮವ್ವ ಹಳೆ ಚಿನ್ನ ಮಡಿಕೊಂಡು ಗಂಟು ತಕ ಬಂದವಳೆ, ಇಷ್ಟಿನ ಗಂಟೆ ಅವಳನ್ನ ನೋಡಿರ್ಲಿಲ್ಲ ನಾನು. ಬಾಗಿಲಿಗೆ ಬಂದು ನೋಡ್ತಾನೆ ಮಗ, ಗಂಟು ಅವ್ರವನ್ನ ತೆಬ್ಬೆತ್ಕೊಂಡದ ಒಳಕ್ಕೆ. ನೋಡ್ದ, ನಾನ್ ಕೈ ಬಿಟ್ಟೋದ್ಕೆ ನಿನ್ ಗತಿ ಹೆಂಗಾಗೋಯ್ತು. ಲೇ ನೀರ್ ಕಾಯ್ಸಮ್ಮಿ ಅವಳಿಗೆ, ನಮ್ಮವನಿಗೆ, ನಾನು ಹೋಗಿ 1 kg ಮರಿ ಮಾಂಸ ತಗೊಬತ್ತೀನಿ, ಕೈಮಾ ಮಾಡು, ತಿಗಣೆ ಗೂಡ್ಗೆ ಔಷಧಿ ಮೆತ್ತಂಗ್ ಮೆತ್ತ ಬಿಡುಮ ಇಬ್ರು ಸೇರ್ಕೊಂಡು ನಮ್ಮ ಅವನಿಗೆ. ಅವ್ರವ್ವ ಅಂದ್ಲು, ಅಯ್ಯೋ ರಾಮ, ಒಂದಿನ ಬಂದಾಗ ಒಂದು ತುತ್ತು ಒಂದು ತುತ್ತು ಅನ್ನ, ಒಂದು ಲೋಟ ಕಾಫಿ ಕೊಡ್ಲಿಲ್ಲ, ಇವತ್ತೇನಪ್ಪ ಕೈಮ ಗೀಮ ಅಂತಾನೆ. ಆ ಸೊಸೆ ಒಂದೇ ಸಾರಿ ಓಡೋಗಿ ನೀರು ಕಾಯಿಸ್ಬಿಟ್ಲು. ಅತ್ತೆ ನೀರು ಕಳತ್ತೆ, ಸ್ನಾನ ಮಾಡತ್ತೆ, ನಾನು ಬೆನ್ನು ಜುಕ್ ಬರ್ಲಾ ಅಂದ್ಲು. ಅದಕ್ಕೆ ಅತ್ತೆ ಅಂದ್ಲ, ಬೇಡ ಬೇಡ ಬೇಡ, ನಾನೇ ಸ್ನಾನ ಮಾಡ್ಕೊಬತ್ತೀನಿ ಅಂದ್ಲು. ಆಗ ಸೊಸೆ ಅನ್ಕಂಡ್ಲು, ಗಂಟು ಅದೇ ನೋಡ್ಕೊಬಿಡ್ತಾರೆ ಅಂತ ಅವಮ್ಮ ಕರಿತಾ ಇಲ್ಲ. ಏನು ಮಗ ಬಂದ, ಮಾಂಸ ತಂದು ಅವಳಿಗೆ ಒಳ್ಳೆ ಊಟ ಮಾಡಿಸ್ತಾ. ಸ್ವಲ್ಪ ಹೊತ್ತು ಕಳೀತು. ಅಪ್ಪ, ಅಲ್ಲಿ ಯರಳ್ಳಿ ಪುಟ್ಟಸ್ವಾಮಣ್ಣವ್ರದ್ದು ಕಾರ್ಯಕ್ರಮ ನಡೀತಾ ಇದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ, ಕೇಳ್ಕೊಬತ್ತೀನಿ ಕಣ್ ಮಗ ಅಂತ ಅಂದ್ಬಿಟ್ಟು ಹೊಂಟೋದ್ಲು.
ಕಿರಿ ಮಗನ ಮನೆಗೆ ಬಂದ್ಲು. ಅಲ್ಲೂ ಅದೇ, ಅಯ್ಯೋ ನಾನು ಸುಮ್ಮನೆ ಬಂದೆ ಕನ್ಬವ್ವ, ಮಕ್ಕಳು ನೋಡುಮ ಅಂತ ಗಂಟ ತೆಗೆದು ಝಲಕ್ಕನ ಮಡಗಿದ್ಲು. ಈ ಮಗ ಎಲ್ಲೋ ಹೋಗಿದ್ದನು ಫೋನ್ ಮಾಡಿ ಕರ್ಸ್ಬಿಟ್ಲು ಸೊಸೆ, ಅಯ್ಯೋ ನೀನು ಬಾರೋ ನಿನ್ನ ಬಾಯಿಗೆ ಮಣ್ಣಾಕ, ನಿಮ್ಮ ಅವ್ವ ಗಂಟು ಮಾಡ್ಕೊ ಬಂದವಳೆ, ಗಂಟು ಹಳೆ ಚಿನ್ನ ಮಡಿಕೊಂಡವಳೆ, ಯಾರಿಗೂ ತೋರಿಸಿಲ್ಲ, ನಿಮ್ಮ ಅಣ್ಣ ಕಿತ್ಕೊಳ್ಳೋ ಮುಂದಾಗಿ ನಾವೇ ಇಸ್ಕೊಬಿಡುಮ ಬಾ ಅಂತ ಅಂದು ಓಡ್ ಬಂದ್ಬಿಟ್ಟ. ಅವೋ ನಾನು ಕೈ ಬಿಟ್ಟು ಹೊತ್ತಿಗೆ ಹೆಂಗಾಗೋದೆ ನೋಡ್ದೆ ನೀನು, ಲೇ ಆ ಕೊಬ್ಬರಿ ಎಣ್ಣೆ ತಗೊಬಮ್ಮ ಇಲ್ಲಿ ನಮ್ಮ ಅವನಿಗೆ ಕೊಬ್ಬರಿ ಎಣ್ಣೆ ಹಾಕಮ್ಮ ಅಂತ ಏನು ಕೊಬ್ಬರಿ ಎಣ್ಣೆ ಹಾಕದೆ ಅವಮ್ಮನ ಕಾಲ ಹಿಡ್ಕೊಂಡು ಉಗುರು ಕಟ್ ಮಾಡಿದ್ದೀಯೆ, ಏನು ಕೆಡಿಕೊಂಡು ಈ ದನಿಗೆ ಲಾಳ ಹೊಡಿತಾರಲ್ಲ ಹಂಗೆ ಏನು ಉಗುರು ಕಟ್ ಮಾಡ್ತಾ ಕೂತವ್ರೆ. ಅವಮ್ಮ ತಿನ್ಲು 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 ಪಾಪ ಸಾಕಾಗಿ ಹೋಗಿದ್ಲು. ಒಳ್ಳೆ ಮೊದಲು ಈದ್ ಆಡ್ ಮರಿಯಂಗೆ ಹೋಯ್ತಿದ್ದವಳು ಟಗರ್ ಮರಿಯಾದಂಗೆ ಆಗ್ಬಿಟ್ಲು. ಏನು ಊರು ತುಂಬ ಗುಡು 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 ಓಡಾಡಕ್ ಶುರು ಮಾಡ್ಬಿಟ್ಲು. ಸ್ವಾಮಿಗಳು ಸಿಕ್ಬಿಟ್ರು ಅಡ್ಲಾಗ ಒಂದಿನ. ಅಮ್ಮ ಹೆಂಗಮ್ಮ ಅಂದೆ. ಅಪ್ಪ ಬದುಕಿ ಬಕ್ರೆ ತಗೊಂಡದಕ್ಕೂವೆ ಸಾರ್ಥಕ ಆಯ್ತು ಕಣಪ್ಪ, ಏನೋ ಒಂದು ತನ್ನ ತಿತ್ತಾದೇನ. ಜೋಪಾನ ಜೋಪಾನ, ಅದು ಯಾರಿಗೂ ತೋರಿಸ್ಬೇಡ, ಗಂಟು ಭದ್ರಾಗಿರು ಗಂಟ ನಿನಗೆ ನಂಟು, ಏನಾರ ಗಂಟಿನ ವಿಚಾರ ಗೊತ್ತಾದ್ರೆ ನಿನ್ನ ಸಿಗುತ್ತು ವಾರಣ ಕಟ್ಬಿಡ್ತಾರೆ ನಿನ್ನ ಮಕ್ಳಿಬ್ರುವೆ. ಹಂಗಿಂಗಾಡಿ ಜೀವನ ಮಾಡ್ತಾ ಇದ್ಲು, ಮಕ್ಕಳು ಚೆನ್ನಾಗಿ ಸಾಕ್ತಾ ಇದ್ರು. ವಯಸ್ಸಾದ್ಮೇಲೆ ಸಾಯಲೇಬೇಕಲ್ವ, ಒಂದಿನ ನಡ್ಕೊಂಡು ಹೋಯ್ತಾ ಇದ್ಲು, ಕಾಲು ಎಡಗಿ ಒಂದು ಕಲ್ಲು ಎಡಗಿ ರಪ್ಪನ ಬಿದ್ದೋಗ್ಬಿಟ್ಲು. ಅವಮ್ಮ ಸತ್ತೋಗ್ಬಿಟ್ಲು ಅಲ್ಲೇ. ಹಿರಿ ಮಗ ಕಿರಿ ಮಗ ಬಂದ್ಬಿಟ್ಲೇ, ನಮ್ಮವ್ವ ನಾನು ಹಿರಿ ಮಗ ಸಾಕ್ಬೇಕು ಅಂತ ಅವನು. ಕಿರಿಯವನು ಬಂದಲೇ, ನಾನ್ ತಲೆ ಬಳಸ್ಕೊಳ್ಳೋದು ನಾನು ಕಣೋ, ನಮ್ಮವನ್ ತಿಥಿ ನಾನ್ ಮಾಡ್ತೀನಿ. ಅಷ್ಟ್ರಲ್ಲಿ ಸ್ವಾಮಿಗಳು ಬಂದ್ರು, ಗುದ್ದಾಡ್ಬೇಡಿ ಗುದ್ದಾಡ್ಬೇಡಿ, ಮೊದಲು ಅಂತ್ಯ ಸಂಸ್ಕಾರ ಮಾಡುವ ಸ್ವಾಮಿ, ಅಂತ್ಯ ಸಂಸ್ಕಾರ ಮಾಡುವ. ಆದ್ರೆ ನಮ್ಮ ಅವಂತ ನೋಡಿ ಸ್ವಾಮಿ ಗಂಟು ಎಷ್ಟು ಗಾತ್ರ ಅದೇ, ಅದನ್ನು ಎಲ್ಲಾರ ಒಂತ ಜೋಪಾನಾಗ ಮಡಗ್ಬೇಕಲ್ಲ ಸ್ವಾಮಿ. ನೋಡು, ಅವ್ರ ಅವನಿಗೆ ಹಣದ ಬಗ್ಗೆ ಚಿಂತೆ ಇಲ್ಲ, ಹಣದ ಬಗ್ಗೆ ಚಿಂತೆ ಇವ್ರಿಗೆ. ಆ ಸ್ವಾಮಿಗಳಂದ್ರು, ಯಾರ ಮನೇಲಿ ಬೀರ್ ಚೆನ್ನಾಗಿದ್ದದ್ರು, ಏ ಹಿರಿಯ ಮಗ ಅಂದ, ಹಿರಿ ಸೊಸೆ, ನಮ್ಮಟ್ಟಿಲಿ ರಾಜಾರಾಣಿ ಬೀರ್ ತಂದ್ಬಿಟ್ಟಿನ ಸ್ವಾಮಿ, 30,000 ಕೊಟ್ಟು ನಮ್ಮಟ್ಟಿಲೆ ಭದ್ರಗದೆ ಮಡಗ್ಬಿಡೋಣ ಅಂದ್ಲು. ಕಿರಿ ಸೊಸೆ ಅಂದು, ನಾನೇನು ಆ ಸಾವಂತಿಗಿಂತ ಕಮ್ಮಿ ಆಗಿದ್ದಾನೆ ಸ್ವಾಮಿ, ನಾನು 40,000 ಕೊಟ್ಟು ಡಬಲ್ ರಾಜಾರಾಣಿ ತಂದಿವ್ನಿ ಅಂದ್ಲು. ಸ್ವಾಮಿಗಳಂದ್ರು, ಎಲ್ಲೂ ಮಡಗೋದು ಬೇಡ, ಹಿರಿ ಮಗನ ಮನೇಲೆ ಮಡಗೋಣ, ಆ ಒಪ್ಪ ಆಗ್ಲಿ ಅಂದ್ಬಿಟ್ಟು ಗಂಟ ಸ್ವಾಮಿಗಳ ಕೈಲಿ ಇಸ್ಕೊಂಡ್ರು. ಬೀರ್ ತಕೋಗಿ ಬೀಗ ಹಾಕ್ಬಿಟ್ಟು ಆ ಕೀನ ಸ್ವಾಮಿಗಳೇ ಇಟ್ಕೊಂಡ್ರು. ಒಪ್ಪ ಆಯ್ತು. ಏನ್ರಪ್ಪ ತಿಥಿಗೆ ಏನೋ ಮಾಡೋದು? ಅದೇ ಅವರೆಕಾಳು ಬ ಮಾಡ್ಸೋಣ ಸ್ವಾಮಿ, ಹಾಗೆ ಹೇಗೆ ಅಂದ್ರೆ, ಏಯ್ ನಿಮ್ಮವ್ವ ಮಡಗಿಲ್ವೇನ್ರೋ, ಬೀರಲ್ಲಿ ಮಡಗಿಲ್ವೇನ್ರೋ, ನಿಮಗೆಲ್ಲ ಸಿಗ್ತಾ ಇಲ್ವಾ? ಒಳ್ಳೆ ಭರ್ಜರಿಯಾಗಿ ಮರಿ ಕೂದು ಒಳ್ಳೆ ಮಾಂಸದ ಊಟ ಹಾಕ್ಸ್ಬಿಟ್ರು, ಹಬ್ಬ ಮಾಡ್ದಂಗೆ ಮಾಡ್ಬಿಟ್ರು. ಏನು ಮಗ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಅವನ ಹೆಂಡತಿ ಕೈಲಿ ಓದಿದ್ದೆ 1 ಲಕ್ಷ ಎತ್ತಿಸ್ಕೊ ಬಂದ್ಬಿಟ್ಟ. ಕಿರಿ ಮಗ ಪಾಂಡವಪುರದಲ್ಲಿ ಓದಿದ್ದೆ, ಏನು ಯಾರಿಗೋ ಕಮಿಷನ್ ಕೊಟ್ಟು ಅವನು ಒಂದು 2-3 ಲಕ್ಷ ಎತ್ತಿಸ್ಕೊ ಬಂದ್ಬಿಟ್ಟ.
ಕಮಿಷನ್ ಕೊಟ್ಬಿಟ್ಟು ಎತ್ತಿಸ್ಕೊಂಬಂದ್ಬಿಟ್ಟ ದುಡ್ಡ. ಏನ್ ತಿಥಿ ಹಬ್ಬ ಮಾಡ್ದಂಗೆ ಮಾಡಾಕ್ಬಿಟ್ರು. ಬೆಳಿಗ್ಗೆ ಆಯ್ತು, ಹಿರಿ ಸೊಸೆ ಅಂದ್ಲು, ಸ್ವಾಮಿ ಪಟೇಲ್ರೇ ಕೊಟ್ಬಿಡಿ, ನಮ್ಮ ಬರ್ಬೇಕಾದ ಭಾಗ ಕೊಟ್ಬಿಡಿ, ತಕ ಇಟ್ಕೋಯ್ತೀವಿ ಅಂತ ಅಂದ್ಲು. ಅದಕ್ಕಂದ್ರು ಸ್ವಾಮಿಗಳಂದ್ರು, ಲೇ ಸಾಮಾನು ಮಿಕ್ಕಿಲ್ವೇನ್ರ ಇನ್ನುವೇ? ಅಯ್ಯೋ ಇನ್ನೂ ಯಾಕೆ ಮಿಕ್ಕಿಲ್ಲ ಸ್ವಾಮಿ, ಖಾರದ ಪುಡಿ ಮಿಕ್ಕಿದೆ, ಸೌದೆ ಮಿಕ್ಕಿದೆ, ಅಕ್ಕಿ ಮಿಕ್ಕಿದೆ, ರಾಗಿ ಹಿಟ್ಟು ಮಿಕ್ಕಿದೆ, ಎಲ್ಲ ಮಿಕ್ಕಿದೆ. ಮರ್ತಿತಿ ಅಂದ್ ಮಾಡ್ಬಿಟ್ರು ಒಂದ. ಅದಕ್ಕೇನು ಮಾಡಮ್ಮ, ಒಂದು 25-30 ಕೆಜಿ ಕೋಳಿ ಹಿಡ್ಕೊಬಂದು ಊಟ ಹಾಕ್ರೋ ಊರಿಗೆಲ್ಲ. ತಿರ್ಗಾ 10-10 ಸಾವಿರ ಸಾಲ ಇಸ್ಕೊ ಬಂದಿದ್ದೆ, ಊಟ ಹಾಕಿದ್ರು ಎಲ್ರಿಗೂ. ಆಯ್ತು, ಊಟ ಮಾಡಾಯ್ತು. ಮಾರನೇ ಹೊತ್ತಿಗೆ ಸ್ವಾಮಿಗಳು ಬಂದರು, ಬಪ್ಪ ನಿಮ್ಮವ್ವ ಚಿನ್ನನಾರ ಮಡಗಿರ್ಲಿ, ಅವಳು ಮಣ್ಣಾರ ಮಡಗಿರ್ಲಿ, ಸಮನಾಗಿ ಹಂಚ್ಕೊಳ್ಬೇಕು. ಸ್ವಾಮಿ ನಿಮ್ಮ ಮಾತೇ ಜಾಸ್ತಿ ಆಯಿತು, ಮರ್ಯಾದೆಯಿಂದ ಕೊಟ್ಬಿಡಿ, ನಾವು ತಗೊಂಬಂಟೈತೀವಿ ನಾವು ಅಂತ ಇಬ್ಬರುವೆ. ಸ್ವಾಮಿಗಳಂದ್ರು, ಬರ್ರವ ಇಲ್ಲಿ ಸೊಸೆದರು ಮುತ್ತೈದೆ ಸೊಸೆದರು ಕುಂಕುಮ ಇಕ್ಕಂದು ಬಂದು ಇಷ್ಟಾಗಲ ತಾರಸ್ರವ ಅಂತಾರೆ. ಏನಿಬ್ರು ಒಂದೊಂದು ಮಕ್ರಿ ತೊಪ್ಪೆನೆ ಹೊತ್ಕೊ ಬಂದ್ಬಿಟ್ರು ಇಬ್ರುವೆ ತಾರ್ಸೋಕೆ. ಯಾಕೆ ಹೇಳಿ, ಗಂಟು ಬತ್ತಾದಲ್ಲ ಇಲ್ಲಿ. ಆಮೇಲೆ ಆ ಬೀರನ್ನ ತೆಗೆದ್ಬಿಟ್ಟು ಗಂಟೆ ಈಚೆಗೆ ಎತ್ಕೊ ಬಂದ್ರು. ಆಹಾ, ಸ್ವಾಮಿಗಳು ಹೇಳ್ತಾ ಇರೋದು, ಆ ತಾಯಿ ಯಾವತ್ತು ಏನು ಮಡಗಿದ್ಲು ಈ ಚಿನ್ನವ, ಇವತ್ತು ನಿಮ್ಮಿಬ್ಬರು ಪಾಲಾಯ್ತಾ ಇದೆ ನೋಡಪ್ಪ, ನಗ್ನಗ್ತಾ ಹಂಚ್ಕೋಬೇಕು, ಗುದ್ದಾಡಬೇಡಿ, ಅದೇನಾರ ಆಗ್ಲಿ, ಅದು ಚಿನ್ನನಾರಾಗ್ಲಿ ಬಕ್ರ ಚೋಳನಾರಾಗ್ಲಿ ಕಣ್ಲ, ನಗ್ನಗ್ತಾ ಹಂಚ್ಕೋಬೇಕು ನೀವು. ಸ್ವಾಮಿ ನಿಮ್ಮ ಮಾತು ಕೇಳಿ ನಮಗೆ ಕುತೂಹಲ ಜಾಸ್ತಿ ಆಯ್ತದೆ, ಮೊದಲು ಸುರಿದು ಬಿಡಿ ನೋಡ್ಕೋತೀವಿ ನಾವು ಅಂತ ಅವರು. ಆ ಸ್ವಾಮಿಗಳಂದ್ರು ಒಂದು ಪಿನ್ನ ಕೊಡವ ಅಂತ ಅಂದ್ರು. ಏನು ಇಬ್ರು ಹೆಂಗಸ್ರುವೆ ಆ ಸೀರೆ ಪಿನ್ನ ಹಾಕಿದ್ರಲ್ಲ ಸೈಡ್ಗೆ ಕಿತ್ ಕೊಟ್ಬಿಟ್ರೆ ಹಂಗೆ ಇಬ್ರುವೆ. ಬಿಚ್ಚಿ ಸ್ವಾಮಿ ಅಂದ್ರು. ಏನು ಬಿಚ್ಚುತ್ತಾರೆ ಬಿಚ್ಚುತ್ತಾರೆ ಬಿಚ್ಚುತ್ತಾರೆ, ಏನದು ಒಂದು ಚೀಲ ಎರಡು ಚೀಲ, ಅಯ್ಯೋ ಅಂತಾಳೆ ಹಿರಿ ಸೊಸೆ, ಚಿನ್ನ ಕಮ್ಮಿ ಆಯ್ತದಲ್ಲ ಅಂತ. ಆಮೇಲೆ ಕೈ ಮುಗಿರಪ್ಪ ಚಿನ್ನ ಬತ್ತಾದೆ ನಿಮ್ಮ ಮನೆಗೆ ಅಂದ್ಬಿಟ್ಟು ಆ ಸ್ವಾಮಿಗಳು ಏನು ಮಾಡಿದ್ರು, ಚೀಲವತ್ತೆಲ್ಲ ತೆಗೆದ್ಬಿಟ್ಟು ಲೊಳ್ಳನ್ ಸುರಿದ್ರು. ಬಕ್ರೆ ಚೋಳು ಲೊಳ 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 ಬಿದ್ದು ಅದು ಆತಗೆ. ಆ ಹೆಂಡ್ತಿ ಒಂದೇ ಉಸಿರಿಗೆ ಏಳ್ಸಿದ್ಲಲ್ಲ, 1.5 ಲಕ್ಷ ಧರ್ಮಸ್ಥಳದ ಸಂಘ ಸಕ್ಕ ಸಾಲ ತಂದಿದ್ಲಲ್ಲ, ಹೆಂಡ್ತಿಗೆ ಕೊಟ್ಟಿಗೆ ತಾವು ಕೂತಿದ್ಲು, ದುಃಖರು ಹತ್ಬಿಟ್ಟ ಗಂಡ ಹೋಗಿ. ಇನ್ನು ಬಾಯಿಗೆ ಮಣ್ಣಾಕ ತೀರ್ಸ್ಕೊಂಡಲ್ಲ, ನೀವಾಗ ಸಾಲ ಕಟ್ಟುವಂಗೆ ನಾನು ಚಿನ್ನ ನಂಬ್ಕೊಂಡು 7 ವರ್ಷ ಕಟ್ಟಬೇಕಲ್ಲೋ. ಕಿರಿ ಮಗ ಮೂರ್ಛೆನೆ ಹೊಂಟೋದ, ಅಯ್ಯೋ ಯಾರಿಗೋ ಕಮಿಷನ್ ಕೊಟ್ಬಿಟ್ಟು ದುಡ್ಡು ಎತ್ಕೊಂಬಂದಿದ್ನಲ್ಲಪ್ಪ, ತೀರೋಯ್ತಲ್ಲ ಇವಳು ಬಾಯಿಗೆ ಮಣ್ಣು ಹಾಕೊಳ್ಳೋ ಕೆಲಸ. ಆಗ ಸ್ವಾಮಿಗಳು ಹೇಳಿದ್ರಂತೆ, ಅಯ್ಯ ನಿನ್ನ ತಾಯಿ ಚಿನ್ನ ಮಡಗವಳೆ ಹಣ ಮಡಗವಳೆ ಅಂತ ಅವಳನ್ನು ಸಾಕಿದ್ರಿ, ನಿನ್ನ ತಾಯಿ ಅವಳ ರಕ್ತವನ್ನ ಎದೆಯ ರಕ್ತವನ್ನ ಬಸಿದು ನಿಮ್ಗೆ ಹಾಲು ಕುಡಿಸಿದಾಗ ಅದು ಚಿನ್ನವಾಗಿರ್ಲಿಲ್ವಪ್ಪ. ಅವಳ ಬಾಯಿಗೆ ಹೋಗುವಂತ ಅನ್ನವನ್ನ ನಿಮ್ಮ ಬಾಯಿಗೆ ಕೊಟ್ಟಾಗ ಅದು ಚಿನ್ನವಾಗಿರ್ಲಿಲ್ವಪ್ಪ. ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ ಹಗಲು ರಾತ್ರಿ ನಿನ್ನ ಜೊತೆಯಲ್ಲಿ ಬೆಳಗಾನ ನಿದ್ರೆ ಮಾಡ್ದೇನೆ ನನ್ನ ಮಗ ಹುಷಾರಾಗ್ಲಿ ಅಂತ ಕಾಯ್ಕೊಂಡು ಹಗಲು ರಾತ್ರಿ ಹರಕೆ ಹೊತ್ಕೊಂಡ್ಲಲ್ಲ, ಅವತ್ತು ಚಿನ್ನ ಇರ್ಲಿಲ್ವಪ್ಪ.
ಮಗ ಏನಾದ್ರೂ ಹೊರಗಡೆ ಹೋದಾಗ ಮನೆಗೆ ಬರದೆ ಹೋದ್ರೆ ಪರಿತಪಿಸುವಂತ ಒಂದೇ ಒಂದು ಜೀವ ಅದು ತಾಯಿ ಕಣ್ರಯ್ಯ. ಏನೋ ಸಿಗ್ತದೆ ಅಂತ ನೀವು ಅವಳು ಸೇವೆ ಮಾಡೋದಲ್ಲ, ಏನು ಸಿಗದೇ ಇದ್ರೂ ಆ ತಾಯಿ ಸೇವೆಯನ್ನ ಅನವರತ ಅನುಗಾಲ ಮಾಡ್ಬೇಕು ಕಣ್ರಪ್ಪ. ಅಪ್ಪ ಅವನ ಸೇವೆ ಮಾಡದವ್ರು ಯಾರೂ ಕೆಟ್ಟೋಗಿಲ್ಲ ಈ ಜಗತ್ತಿನಲ್ಲಿ ಅಂತ ಸ್ವಾಮಿಗಳು ಹೇಳಿದಾಗ ಮಕ್ಕಳಿಗೆ ಜ್ಞಾನೋದಯವಾಯಿತಂತೆ ನೋಡಿ. ಲಕ್ಷ್ಮೀ ರಮಣ ಗೋವಿಂದ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ, ಜಯಾಘರ ನಮ ಪಾರ್ವತಿ ಪತೆ ಹರಾರ.